ನಮಸ್ಕಾರ ಸ್ನೇಹಿತರೆ, ಲೋಕಸಭೆ ಎಲೆಕ್ಷನ್ ಕಾವು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಇದಕ್ಕೆ ಪೂರಕವಾಗಿ ಮಂಡ್ಯದ ಲೋಕಸಭೆ ಟಿಕೆಟ್ ಯಾರ ಪಾಲಾಗುತ್ತೆ ಅನ್ನೋ ಕುತೂಹಲ ಹೆಚ್ಚಾಗ್ತಾ ಇದೆ. ಈ ಮಧ್ಯೆ ಅಮಿತ್ ಶಾ ಕೂಡ ಕರ್ನಾಟಕ ಪ್ರವಾಸ ಕೈಗೊಂಡಿದ್ದರು. ಮೈಸೂರಲ್ಲಿ ತಂಗಿದ್ದರು. ಮೈಸೂರು ಜಿಲ್ಲೆಯ bjp ನಾಯಕರುಗಳ ಜೊತೆ ಚರ್ಚೆ ಮಾಡಿದ್ದರು ಎನ್ನಲಾಗ್ತಿದೆ ಮೂಲಗಳು. ಮಂಡ್ಯದ ಟಿಕೆಟ್ ಫೈನಲ್ ಮಾಡಿರಬಹುದು ಎನ್ನುವ ಮಾಹಿತಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಕಾಂಗ್ರೆಸ್ ಈಗಾಗಲೇ ಹಳೆ ಮೈಸೂರು ಭಾಗದಲ್ಲಿ ಮಂಡ್ಯ, ಹಾಸನ, ಮೈಸೂರು ಈ ಭಾಗಗಳಲ್ಲಿ JDSನ ಬೇರುಗಳನ್ನು ಅಲ್ಲಾಡಿಸಿದೆ ಅಂದರೂ ತಪ್ಪಾಗಲ್ಲ ಸ್ನೇಹಿತರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ JDSಗೆ ದೊಡ್ಡ ಹೊಡೆತ ಕೊಟ್ಟಿದೆ ಕಾಂಗ್ರೆಸ್. ಈಗ JDSಗೆ ಮೈಸೂರು ರೀಜನ್ನಲ್ಲಿ ತನ್ನ ಬೇರುಗಳನ್ನು ಭದ್ರಪಡಿಸಿಕೊಳ್ಳುವ ಚಿಂತೆ ಆದರೆ, BJPಗೆ ಒಕ್ಕಲಿಗರ ಕೋಟೆಗೆ ಲಗ್ಗೆ ಇಡುವ ಚಿಂತೆ. ಈ ಎಲ್ಲ ಅಂತೆ ಕಂತೆ ಚಿಂತೆಗಳ ಮಧ್ಯೆ ಯಾರಿಗೆ ಮಂಡ್ಯ ಲೋಕಸಭಾ ಟಿಕೆಟ್ ಸಿಗುತ್ತೆ, ಯಾರಿಗೆ ಟಿಕೆಟ್ ಮಿಸ್ ಆಗುತ್ತೆ, ಈ ಎಲ್ಲ ವಿಚಾರಗಳ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಲೈಕ್ ಮಾಡಿ ಸ್ನೇಹಿತರೆ. ಕಳೆದ ಬಾರಿ ಮಂಡ್ಯ ಲೋಕಸಭೆ ಎಲೆಕ್ಷನ್ನಲ್ಲಿ sumalatha ambarish ರವರು ಭರ್ಜರಿಯಾಗಿ ಗೆಲುವು ಸಾಧಿಸಿ ಇಡೀ ಇಂಡಿಯಾ ಮಂಡ್ಯದ ಕಡೆ ತಿರುಗಿ ನೋಡುವಂತೆ ಮಾಡಿದ್ದಾರೆ. ಗೆದ್ದ ಮೇಲೆ ಸುಮಲತಾ ಅವರು BJPಗೆ ಸಪೋರ್ಟ್ ಮಾಡಿದ್ರು. ಹೀಗಾಗಿ ಅವರು NDA ಕೂಟದಲ್ಲಿದ್ದಾರೆ. ಆದರೆ ಈಗ JDS ಮತ್ತು BJP ಮೈತ್ರಿ ಮಾಡಿಕೊಂಡು ಲೋಕಸಭೆ ಎಲೆಕ್ಷನ್ ಎದುರಿಸಲು ಸಜ್ಜಾಗಿದ್ದಾರೆ. ಆದರೆ ಮಂಡ್ಯದಲ್ಲಿ ಗೆದ್ದಿರುವ ಸುಮಲತಾ ಅಂಬರೀಷ್ಗೆ ಈ ಸಲವೂ BJP ticket ಕೊಡಬೇಕಾಗುತ್ತೆ. ಆದರೆ ಅದಕ್ಕೂ ಮೀರಿ ನಿರ್ಧಾರ ನಡೆಯೋದು ಈಗ ಖಚಿತವಾಗಿದೆ ಸ್ನೇಹಿತರೆ. ಕಳೆದ ಬಾರಿ ನಾವು ಸೋತಿರಬಹುದು, ಆದರೆ ಈ ಸಲ ನಾವು ಗೆಲ್ತೇವಿ ಅನ್ನೋ ನಂಬಿಕೆಯಲ್ಲಿ JDS ಇದ್ದಾರೆ. ಈ ಕಡೆ BJP Chanakya Amit Shah ಕೂಡ ಒಂದು ಪ್ಲಾನ್ ರೆಡಿ ಮಾಡಿದ್ದಾರೆ. ಇದನ್ನು ಕುಮಾರಸ್ವಾಮಿ ಮತ್ತು ದೇವೇಗೌಡರ ಹತ್ತಿರ ಚರ್ಚೆನೂ ಕೂಡ ಮಾಡಿದ್ದಾರೆ ಅನ್ನುವ ಮಾಹಿತಿಗಳು ಹರಿದಾಡ್ತಿವೆ. ಅದೇನಪ್ಪ ಅಂದರೆ ಖಾಸಗಿ ಸರ್ವೆ ಮಾಡಿಸೋದು, ಅಂದರೆ ಖಾಸಗಿ ಏಜೆನ್ಸಿಯಿಂದ ಸರ್ವೆ ಮಾಡಿಸೋದು ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ. ಆ ಸರ್ವೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಹೆಸರು ಬಂದರೆ ನಿಖಿಲ್ ಕುಮಾರಸ್ವಾಮಿಗೆ ಟಿಕೆಟ್ ಕೊಡೋದು, ಅಥವಾ sumalatha ambarish ಹೆಸರು ಬಂದರೆ ಸುಮಲತಾಗೆ ಟಿಕೆಟ್ ಕೊಡೋದು.
ಅಂತ. ಇದಕ್ಕೆ HDK ಒಪ್ಪಿರೋ ಸಾಧ್ಯತೆ ತುಂಬ ಕಡಿಮೆನೇ ಇದೆ. ಯಾಕಂದರೆ ನಮ್ಮ ಬೇರುಗಳಿರೋದೇ ಇಲ್ಲಿ, ನಮ್ಮ ಅಸ್ತಿತ್ವ ಇರೋದೇ ಮಂಡ್ಯ, ಮೈಸೂರು, ಹಾಸನ ಈ ರೀಜನ್ನಲ್ಲಿ. ನೀವು ಈ ರೀಜನ್ನಲ್ಲೇ ಟಿಕೆಟ್ಗೆ ಕತ್ತರಿ ಹಾಕಿದರೆ ಮೈತ್ರಿ ಮಾಡಿಕೊಂಡು ನಮಗೆ ಏನು ಲಾಭ ಅನ್ನೋ ಪ್ರಶ್ನೆ ಕುಮಾರಣ್ಣ ಅವರದ್ದು. ಆದರೂ ಕೂಡ JDSನ ವರಿಷ್ಠರು ಒಲ್ಲದ ಮನಸ್ಸಿನಿಂದ ಮಂಡ್ಯದ ಸರ್ವೆಗೆ ಒಪ್ಪಿಗೆ ಕೊಟ್ಟಿದ್ದಾರೆ ಅನ್ನುವ ಮಾಹಿತಿ ಬರ್ತಾ ಇದ್ದಾವೆ ಸ್ನೇಹಿತರೆ. ಹಾಸನ ಅಂತ ಬಂದರೆ ಇಲ್ಲಿ ಏನೂ ಡಿಸ್ಪ್ಯೂಟ್ ಇಲ್ಲ. ಯಾಕಂದರೆ ಹಾಸನ ಕಡೆ JDS ಪ್ರಾಬಲ್ಯ ಹೆಚ್ಚಿದೆ. ಜೊತೆಗೆ ಮೈಸೂರಲ್ಲೂ ಟಿಕೆಟ್ ಬೇಕು ಅಂತ JDS ಕೇಳ್ತಾ ಇದೆ. ಈಗಾಗಲೇ 2 ಬಾರಿ ಗೆದ್ದಿರುವ ಪ್ರತಾಪ್ ಸಿಂಹ ಮೂರನೇ ಬಾರಿ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ನಮಗೆ 6 ಕ್ಷೇತ್ರಗಳು ಬೇಕು ಅಂತ JDS BJPಗೆ ಕೇಳ್ತಾ ಇರೋದು. ಆದರೆ ಇದಕ್ಕೆ BJP ready ಇದೆಯಾ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ. ಇಂಡಿಯಾ ಟುಡೇ ಸರ್ವೆ ಪ್ರಕಾರ ಈ ಸಲ BJP ಕಡಿಮೆ ಅಂದರೂ 20ಕ್ಕೂ ಹೆಚ್ಚು ಸೀಟುಗಳನ್ನು ಗೆಲ್ಲುತ್ತೆ ಅಂತ ಹೇಳುತ್ತೆ. ಈ ಸರ್ವೆಯನ್ನೇ ಆಧಾರವಾಗಿ ಇಟ್ಟುಕೊಂಡು BJPಯವರು JDSಗೆ 6 ಸೀಟುಗಳನ್ನು ಕೊಡೋಕೆ ಆಗಲ್ಲ ಅಂದಿದ್ದಾರೆ. ಆದರೆ 3 ಕ್ಷೇತ್ರಗಳನ್ನು ಬಿಟ್ಟುಕೊಡಬಹುದು ಅಂದಿದ್ದಾರೆ ಅಂತ BJPಯಿಂದ ಮಾಹಿತಿ ಬಂದಿದೆ ಸ್ನೇಹಿತರೆ. ಹಾಗೆ ಗೆಲುವಿನ ಆಧಾರದ ಮೇಲೆ ನೋಡೋದಾದರೆ ಕಳೆದ ಬಾರಿ ನಾವು 25 ಸೀಟುಗಳನ್ನು ಗೆದ್ದಿದ್ದೇವೆ ಅಂತ BJP ವರಿಷ್ಠರು JDSಗೆ ಹೇಳಿದ್ದಾರೆ. ಸ್ನೇಹಿತರೆ, ನೀವು ಗಮನಿಸಬಹುದು, ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ಅಂತಾರಲ್ಲ, ಆ ರೀತಿ ಈ ಪ್ರಶ್ನೆಯನ್ನು BJPಯವರು ಪ್ರೀತಮ್ ಗೌಡ ಮೂಲಕ ಹೇಳಿಸ್ತಾ ಇದ್ದಾರೆ. ನಾರಾಯಣಗೌಡರು ಇಂದನೂ ಕೂಡ ಹೇಳಿಸ್ತಾ ಇದ್ದಾರೆ. ಈ ಇಬ್ಬರೂ ನಾಯಕರು ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರೆ ಮತ್ತು ಅಲ್ಲಿನ ಸ್ಥಳೀಯ BJP ಮುಖಂಡರು ಮಂಡ್ಯ ಮತ್ತು ಹಾಸನನೇ ನಮಗೆ ಬೇಕು ಅಂತ ಕೇಳುವಾಗ ನೀವು 6 ಸೀಟು ಕೇಳಿದರೆ ಹೇಗೆ ಕೊಡೋಕೆ ಆಗುತ್ತೆ ಅಂತ JDS ಅವರಿಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ BJPಯ ವರಿಷ್ಠರು. ಇಲ್ಲಿ ನಾವು ಗಮನಿಸಬೇಕಾದಿದ್ದು ಏನಪ್ಪ ಅಂತ ಹೇಳಿದರೆ, ಕುಮಾರಸ್ವಾಮಿ ಅವರನ್ನು ಬ್ಯಾಕ್ ಫೂಟ್ಗೆ ತರುವಂಥ ಕೆಲಸವನ್ನು BJPಯವರು ನಾರಾಯಣಗೌಡರು ಮತ್ತು ಪ್ರೀತಮ್ ಗೌಡ ಅವರಿಂದ ಮಾಡಿಸ್ತಾ ಇದ್ದಾರೆ ಅನ್ನೋದು. ಇದು ಚಾಣಕ್ಯ ಅಮಿತ್ ಶಾ ಅವರ ಸ್ಟ್ರಾಟರ್ಜಿ ಕೂಡ ಆಗಿರಬಹುದು. ಇನ್ನು ಮೋದಿ ಮತ್ತು ದೇವೇಗೌಡರ ಸಂಬಂಧ ಉತ್ತಮವಾಗಿರುವುದರಿಂದ ಕರ್ನಾಟಕದಲ್ಲಿ BJPಯವರು JDSಗೆ 3 ಕ್ಷೇತ್ರಗಳನ್ನು ಬಿಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇಲ್ಲಿ ಕಳೆದುಕೊಳ್ಳೋದು BJPನೇ ಹೊರತು JDS ಅಲ್ಲ.
ಕಳೆದ ಸಲ jds ಗೆದ್ದಿದ್ದು ಒಂದು ಲೋಕಸಭಾ ಕ್ಷೇತ್ರ ಅಷ್ಟೇ ಸ್ನೇಹಿತರೆ. ಆದರೆ ಈ ಸಲ ಮೋದಿಯ ವರ್ಚಸ್ಸಿನಿಂದ 4 ಕ್ಷೇತ್ರಗಳನ್ನು ಗೆಲ್ಲುವ ಅವಕಾಶಗಳು JDSಗೆ ತುಂಬಾನೇ ಇದೆ. ಯಾಕಂದರೆ ಮೋದಿಯ ಅಲೆಯಲ್ಲಿ ನಾವು ಗೆಲ್ಲಬಹುದು ಅನ್ನುವ ಲೆಕ್ಕಾಚಾರ HDK ಅವರದು. ಹೂವಿನ ಜೊತೆ ನಾರು ಸ್ವರ್ಗ ಸೇರ್ತು ಅನ್ನೋ ಹಾಗೆ ಗಾಳಿ ಬಂದಾಗ ತೂರೋಣ ಅನ್ನುವ ಲೆಕ್ಕಾಚಾರನೂ ಕೂಡ ಆಗಿರಬಹುದು. ಅತಿ ಹೆಚ್ಚು ಮುಸ್ಲಿಂ ಭಾಗಗಳಿರೋ ಉತ್ತರ ಪ್ರದೇಶದಂಥ ಕ್ಷೇತ್ರದಲ್ಲೇ BJP 80ರಲ್ಲಿ 77ರಲ್ಲಿ ಗೆಲ್ಲಲಿದೆ ಅಂತ ಸಮೀಕ್ಷೆ ಹೇಳ್ತಾ ಇದ್ದಾವೆ. ಇನ್ನು ಮಂಡ್ಯದಲ್ಲಿ ಸುಮಲತಾ ಅಂಬರೀಶ್ ಸುಮ್ಮನೆ ಕೂತಿಲ್ಲ. ದೆಹಲಿಯಲ್ಲಿ BJP ವರಿಷ್ಠರ ಜೊತೆ ಸಮಾಲೋಚನೆಯನ್ನು ಸುಮಲತಾ ಅಂಬರೀಶ್ ಮಾಡುತ್ತಾ ಇದ್ದಾರೆ. ಮಂಡ್ಯದಲ್ಲಿ ಈ ಬಾರಿ BJP ಪ್ರಬಲವಾಗಿದೆ. ಈಗೇನಾದರೂ JDSಗೆ ಟಿಕೆಟ್ ಕೊಟ್ಟರೆ ನಮ್ಮ ಅಸ್ತಿತ್ವ ನಾವೇ ಕಳೆದುಕೊಳ್ತೀವೇನೋ ಅನ್ನುವ ಭಯವೂ BJPಗೆ ಕಾಡ್ತಾ ಇದೆ. ಪ್ರಪ್ರಥಮವಾಗಿ ಮಂಡ್ಯದಿಂದ BJP ticket ನನಗೇ ಕೊಡಬೇಕು ಅನ್ನುವ ವಾದ ಸುಮಲತಾ ಅಂಬರೀಶ್ ಅವರದ್ದು. ನನಗೆ ಟಿಕೆಟ್ ಕೊಟ್ಟರೆ ವಿಜಯ ಪತಾಕೆ ಹಾರಿಸ್ತೇನೆ ಅಂತ ಸುಮಲತಾ ಹೇಳ್ತಾ ಇರೋದು ಕೂಡ ಸುಳ್ಳಲ್ಲ ಸ್ನೇಹಿತರೆ. ಆದರೆ ಒಂದು ವೇಳೆ ಮಂಡ್ಯದಲ್ಲಿ ಖಾಸಗಿ ಏಜೆನ್ಸಿ ಮಾಡುವ ಸರ್ವೆಯಲ್ಲಿ JDS ಹೆಸರು ಬರದೇ ಇದ್ದರೆ HDK rebel ಆಗುವ ಸಾಧ್ಯತೆಯೂ ಇದೆ. ಆಗ BJPಯವರ ಮುಂದಿನ ನಿರ್ಧಾರ ಏನು ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ. ಆದರೆ ಅಮಿತ್ ಶಾ ಹೇಳಿದ್ದಾರೆ, ಮಂಡ್ಯದ ಮೈತ್ರಿ ಬಗ್ಗೆ ಯಾರೂ ಚರ್ಚೆ ಮಾಡಬಾರದು ಎಂದು. ಸ್ನೇಹಿತರೆ, ಕಳೆದ ಸಲದ ರೀತಿಯಲ್ಲೇ ಮಂಡ್ಯದ ಟಿಕೆಟ್ ಬಗ್ಗೆ ಅನೇಕ ಗೊಂದಲಗಳು ಇವೆ. ಕಳೆದ ಸಲದ ರೀತಿಯಲ್ಲೇ ಮಂಡ್ಯದ ಗತ್ತು ಇಂಡಿಯಾಗೆ ಗೊತ್ತು ಅನ್ನುವ ರೀತಿಯಲ್ಲೇ ಈ ಸಲವೂ ಆದರೂ ಅಚ್ಚರಿ ಏನಿಲ್ಲ ಗೆಳೆಯರೇ. ಕೊನೆಯದಾಗಿ ಎಲ್ಲ ಮೂಲಗಳ ಪ್ರಕಾರ ಮಂಡ್ಯದ ಟಿಕೆಟ್ ಸುಮಲತಾ ಅಂಬರೀಷ್ಗೆ ಸಿಗುವ ಚಾನ್ಸಸ್ ಜಾಸ್ತಿನೇ ಇದೆ. ಇದಿಷ್ಟು ಮಂಡ್ಯ ಲೋಕಸಭಾ ಕ್ಷೇತ್ರದ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ವಿಡಿಯೋಗೆ ಲೈಕ್ ಕೊಡುವ ಮುಖಾಂತರ ನನಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. BJPಯ ಮುಂದಿನ ಮಂಡ್ಯ ಲೋಕಸಭಾ ಟಿಕೆಟ್ ಯಾರಿಗೆ ಸಿಗಬೇಕು, ಟಿಕೆಟ್ ಯಾರಿಗೆ ಸಿಕ್ಕರೆ BJPಯ ಗೆಲುವು ನಿಶ್ಚಿತ ಅನ್ನುವುದನ್ನು ಕಮೆಂಟ್ ಮಾಡಿ ತಿಳಿಸಿ. ಹೀಗೆ ನನ್ನ ವಿಡಿಯೋವನ್ನು ನೋಡ್ತಾ ಇರಿ. ಧನ್ಯವಾದಗಳು ಸ್ನೇಹಿತರೆ.